ಹಲೋ, ಹಾಯ್, ನಮಸ್ತೆ, welcome to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಸ್, ನಾನು ಕೂಡ ಈಗ ಆರಾಮಾಗಿದ್ದೀನಿ. ಇದೇನಪ್ಪ ಯಾವಾಗ ನೋಡಿದ್ರು ಹಾಸ್ಪಿಟಲ್ದೇ ವೀಡಿಯೋ ಆಗ್ತಾ ಇದ್ದಾಳೆ ಅಂತ ಅಂದ್ಕೊಳ್ತಾ ಇದ್ದೀರಾ? ದಯವಿಟ್ಟು ಹಾಗೇನೂ ಅಂದ್ಕೋಬೇಡಿ. ನನಗೆ ಡಿಸ್ಚಾರ್ಜ್ ಆಗಿ ಆದ ನಂತರ 5 ಡೇಸ್ ಬಿಟ್ಟು ಪುನಃ ಟೆಸ್ಟಿಗೆ ಬರಲಿಕ್ಕೆ ಹೇಳಿದರು. ಹಾಗಾಗಿ ನಾನು ಮತ್ತು ಅಮ್ಮ ಇಬ್ಬರು ಕೂಡ ಟೆಸ್ಟಿಗೆ ಅಂತ ಬಂದದ್ದು. ಇದು ನೋಡಿ ನನ್ನ ಡಿಸ್ಚಾರ್ಜ್ ಸಮ್ಮರಿ ಆಗಿತ್ತು. ಹಾಗೆಯೇ ಇವತ್ತು ಮಾರ್ನಿಂಗ್ 7 ಓ ಕ್ಲಾಕಿಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದರಿಂದ ನನಗೆ 16 ನಂಬರ್ ಸಿಕ್ಕಿತ್ತು. ಬಟ್ ಇನ್ನೂ ತುಂಬ ಜನ ಇದ್ದರು, ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದೆ. ಹಾಗೆಯೇ ಕೇಶವಚಂದ್ರ ಡಾಕ್ಟರ್ ಮಾರ್ನಿಂಗ್ 20 ಜನರನ್ನು ನೋಡ್ತಾರೆ, ಹಾಗೆ ಆಫ್ಟರ್ನೂನ್ 20 ಜನರನ್ನು ನೋಡ್ತಾರೆ. ಹಾಗಾಗಿ ಸ್ವಲ್ಪ ಬೇಗವೇ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳೋದು ಒಳ್ಳೆಯದು. ಹಾಗೆಯೇ ನೋಡಿ ಇಲ್ಲಿ ಹಾಸ್ಪಿಟಲ್ನಲ್ಲಿ ಎಷ್ಟು ರಶ್ ಇರ್ತದೆ ಅಂತ ಹೇಳಿದರೆ ಈಗ ಮಳೆಯ ಪ್ರಭಾವ ಅಂತ ಕಾಣಿಸ್ತದೆ. ಪ್ರತಿಯೊಬ್ಬರಿಗೂ ಕೂಡ ಜ್ವರ ಜ್ವರ ಜ್ವರ, ಎಲ್ಲಿ ನೋಡಿದರೂ ಕೂಡ ಜ್ವರದ್ದೇ ಮಾತಾಗಿದೆ. ಯಾಕೆಂದರೆ ಕಾಯಿಲೆ ಇಲ್ಲದ ಮನೆಯೇ ಇಲ್ಲದಾಗೆ ಆಗಿದೆ. ನೋಡಿ, ಇದಿಷ್ಟು ಜನ ಕೇಶವಚಂದ್ರ ಡಾಕ್ಟರ್ಗೆ ತೋರಿಸಲಿಕ್ಕೆ ಅಂತ ಕೂತ್ಕೊಂಡದ್ದು. ನಾವು ಕೂಡ ಈಚೆ ಬಂದು ಕೂತ್ಕೊಂಡಿದ್ವಿ. ಫೈನಲಿ ಟೆಸ್ಟೆಲ್ಲ ಮಾಡಿಸಿಕೊಂಡು ಮನೆಗೆ ಹೊರಡುವ ಅಂತೇಳಿ ಹೊರಟ್ವಿ. ನಾವು ರಿಕ್ಷಾದಲ್ಲಿ ಬಂದಿದ್ವಿ, ಯಾಕೆಂದರೆ ಅಮ್ಮನನ್ನು ಕರೆದುಕೊಂಡು ಬರಬೇಕಾಗಿತ್ತಲ್ಲ, ಹಾಗಾಗಿ ರಿಕ್ಷಾದಲ್ಲಿ ಬಂದಿದ್ವಿ. ಹಾಗೆ ಬರುವಾಗ ದಾರಿಯಲ್ಲಿ ನಮ್ಮ ಚಿಂಟು ಹಾಗೆ ಮಿಂಟುಗೆ ಫುಡ್ ತೊಗೊಳ್ಳಿಕ್ಕೆ ಇತ್ತು. ಹಾಗೆ ಫುಡ್ ತೆಗೆದುಕೊಳ್ಳುವ ಅಂತ ಬಂದಾಗ ಅಲ್ಲಿ ಒಂದು ಟಾಕಿಂಗ್ ಬರ್ಡನ್ನು ಕೂಡ ನೋಡಿದೆ. ನಾನು ಆಲ್ಮೋಸ್ಟ್ ನಮ್ಮ ಬೆಕ್ಕು ಹಾಗೆ ನಾಯಿಗೆ ಫುಡ್ ತೆಗೆದುಕೊಳ್ಳೋದಾದರೆ ಇಲ್ಲಿಯೇ ಫುಡ್ ತೆಗೆದುಕೊಳ್ಳೋದು, ಇಲ್ಲದಿದ್ದರೆ CH ಮೆಡಿಕಲ್ನಲ್ಲಿ ಕೂಡ ಸಿಗ್ತದೆ.
ಫೈನಲಿ ಹಾಸ್ಪಿಟಲಿಂದ ಮನೆಗೆ ರೀಚ್ ಆದ್ವಿ. ಡಾಕ್ಟರ್ ಟೆಸ್ಟ್ ಎಲ್ಲ ಮಾಡಿದರು. ಮಾಡಿ ಈಗ ಕಫ ಎಲ್ಲ ಹೋಗಿದೆ, ನಾರ್ಮಲ್ ಆಗಿದ್ದೀರಾ. ಹಾಗಾಗಿ ಜಸ್ಟ್ ವೀಕ್ನೆಸ್ಸಿಗೆ ಮಾತ್ರ ಒಂದು 10 ಡೇಸ್ ಮೆಡಿಸನ್ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟು ಬೇರೆ ಯಾವ ಮೆಡಿಸನ್ ಕೂಡ ಬೇಡ ಅಂತ ಹೇಳಿದರು. ಖುಷಿಯಾಯಿತು. ಎಷ್ಟು 15 ಡೇಸಿಂದ ಟ್ಯಾಬ್ಲೆಟ್ಸ್ ತೊಗೊಂಡು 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 ಸಾಕಾಗಿ ಹೋಗಿತ್ತು. ಸೊ ಇನ್ನಾದರೂ ಸ್ವಲ್ಪ ರಿಲೀಫ್ ಆಗ್ತದಲ್ಲ ಅಂತ ಅನ್ನಿಸ್ತು. ಆದರೂ ಇನ್ನೂ ಕೂಡ 10 ಡೇಸ್ದು ಉಂಟು, ಬಟ್ ಅಷ್ಟು ಹೆವಿ ಇಲ್ಲ. ಹಾಗಾಗಿ ಸ್ವಲ್ಪ ಖುಷಿಯಾಯಿತು. ಹಾಗೆಯೇ ಹುಷಾರಿಲ್ಲ ಅಂತ ಆದ ನಂತರ ನಾನ್ ವೆಜ್ ತಿನ್ನದೆ ಎಂತೆಂತ ಆಗಿತ್ತು. ಹಾಗೆ ಇವತ್ತು ಮಟನ್ ತೆಗೆದುಕೊಂಡು ಬರುವ ಅಂಥೇಳಿ ಮಾರ್ಕೆಟ್ಗೆ ಹೋದಾಗ ನನ್ನ ಮೋಸ್ಟ್ ಫೇವ್ರೇಟ್ ಮಟನ್ ಬೋಟಿ ಸಿಕ್ಕಿದೆ. ಸೊ ಅದನ್ನೀಗ ತೆಗೆದುಕೊಂಡು ಬಂದಿದ್ದೇನೆ. ಹೇಗೆ ಪ್ರಿಪೇರ್ ಮಾಡೋದು ಅಂತ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ, ಆಯಿತಾ? ನೋಡಿ ಇಲ್ಲಿ ನಿಮಗೆ ಈಗ ನೋಡುವಾಗ ಇದೆಂತಪ್ಪ ಅಂತ ಆಗ್ಬೋದು. ಇದನ್ನೊಮ್ಮೆ ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿದ ನಂತರ ನೋಡಿದರೆ ತುಂಬ ಚೆಂದ ಕಾಣಿಸ್ತದೆ. ಕಾಣಿಸೋದು ಮಾತ್ರ ಅಲ್ಲ, ತಿನ್ನಲಿಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತದೆ. ನೀವು ಒಮ್ಮೆ ತಿಂದ್ರುಂಟಲ್ಲ ಬಿಡೋದಿಲ್ಲ. ನನ್ನ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೋಡಿ, ಅದನ್ನು ಕ್ಲೀನ್ ಮಾಡಲಿಕ್ಕೆ ಅಂತೇಳಿ ಬಿಸಿ ನೀರನ್ನು ಇಟ್ಟಿದ್ದೇನೆ ಕುದಿಲಿಕ್ಕೆ. ಚಂದ ಬಿಸಿಯಾದ ನಂತರ ಅದನ್ನು ಹಾಕಿ ಕ್ಲೀನ್ ಮಾಡಿದ್ರುಂಟಲ್ಲ, ಭಾರಿ ಕ್ಲೀನ್ ಆಗ್ತದೆ. ಇನ್ನು ಇದನ್ನು ಕ್ಲೀನ್ ಮಾಡಿದ ನಂತರ ತೋರಿಸ್ತೇನೆ ಹೇಗೆ ಕಾಣಿಸ್ತದೆ ಅಂತ, ಆಯಿತಾ. ಫೈನಲಿ ನೋಡಿ ಈ ರೀತಿ ಕಾಣಿಸ್ತಾ ಇದೆ, ಎಷ್ಟು ಕ್ಲೀನ್ ಆಗಿದೆ ಅಲ್ವಾ. ಇಷ್ಟು ಮಾತ್ರ ಅಲ್ಲ, ಇನ್ನು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪುನಃ ಒಂದು 4 to 5 times wash ಮಾಡಲಿಕ್ಕೆ ಉಂಟು. ಯಾಕಂದರೆ ಅದು ಸ್ಮೆಲ್ಲೆಲ್ಲ ಬರಬಾರ್ದಲ್ಲ, ಹಾಗಾಗಿ ನೋಡಿ ಎಷ್ಟು ಕ್ಲೀನ್ ಆಗ್ತದೆ. ಬಿಸಿ ನೀರಲ್ಲಿ ಚಂದ ಮಾಡಿ ಹಾಕಿ ಕ್ಲೀನ್ ಮಾಡಿದರೆ ಉಂಟಲ್ಲ, ಎಷ್ಟು ಕ್ಲೀನ್ ಆಗ್ತದೆ.
ಈಗ ನಾನಿಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ ಚಂದ ಬಿಸಿಯಾದ ನಂತರ ಸ್ವಲ್ಪ ತುಪ್ಪವನ್ನು ಹಾಕಿದ್ದೇನೆ. ನಾನು ಇಲ್ಲಿ ತುಪ್ಪದ ಬದಲು ಎಣ್ಣೆಯನ್ನು ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ತುಪ್ಪವನ್ನೇ ಯೂಸ್ ಮಾಡ್ತೇನೆ. ಹಾಗೆ ಇಲ್ಲಿ ಒಂದು ಕಟ್ ಮಾಡಿ ಇಟ್ಕೊಂಡಂಥ ಒಂದು ದೊಡ್ಡ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಆಫೀಸಿಂದ ಬಂದು ಆಗ ಕ್ಲೀನ್ ಮಾಡಿ ಇಟ್ಟಂಥ ಬೋಟಿ ಸಾರು ಮಾಡುವ ಅಂತೇಳಿ ತಯಾರು ಮಾಡ್ತಾಯಿದ್ದೇನೆ. ಇನ್ನು ಮಗಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಲಿಕ್ಕೆ ಉಂಟು, ಹಾಗಾಗಿ ಸ್ವಲ್ಪ ಬೇಗ ಬೇಗ ತಯಾರು ಮಾಡ್ತಾ ಇದ್ದೇನೆ. ಈ ಬೋಟಿ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ, ತುಂಬ ಟೈಮ್ ತಾಗುವುದೇ ಅದರಲ್ಲಿ. ಹಾಗಾಗಿ ನನಗೆ ಸಂಜೆವರೆಗೆ ಅದನ್ನು ಕ್ಲೀನ್ ಮಾಡೋದು, ವಾಶ್ ಮಾಡೋದು ಅದೇ ಆಯಿತು. ಅದಾದ ನಂತರ ಆಫೀಸ್ಗೆ ಕೂಡ ಹೋಗಲಿಕ್ಕಿತ್ತು. ಆಫೀಸ್ ಮುಗಿಸಿ ಬಂದು ಈಗ ಪುನಃ Boti sambar ಮಾಡುವ ಅಂತೇಳಿ ತಯಾರು ಮಾಡ್ತಾ ಇದ್ದೇನೆ. ಈಗ ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅರಿಶಿನ ಪುಡಿ ಮತ್ತು ನೀರುಳ್ಳಿ ಎಲ್ಲ ಹಾಕಿ ಚೆಂದ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಒಗ್ಗರಣೆ ಹಾಕ್ತಾ ಇದ್ದೇನಲ್ಲ, ಅದಕ್ಕೆ ಹಾಕೋದು.
ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೋಟಿಯನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಅದರ ಲಂಗ್ಸನ್ನು ಕೂಡ ಅದರೊಟ್ಟಿಗೆ ಹಾಕ್ತಾ ಇದ್ದೇನೆ. ಯಾಕೆಂದರೆ ಇದನ್ನು ಹಾಕೋದ್ರಿಂದ ಇನ್ನೂ ಟೇಸ್ಟ್ ಜಾಸ್ತಿ ಆಗ್ತದೆ ಅಂತೇಳಿ ಅದನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಹಾಗೆಯೇ ನಾನಿಲ್ಲಿ ಸಾಂಬಾರು ಮಾಡೋದ್ರಿಂದ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಮಸಾಲ ಪದಾರ್ಥಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ತಯಾರು ಮಾಡ್ಕೊಳ್ತಾ ಇದ್ದೇನೆ. ಮೆಣಸಿನಕಾಯಿ ಹಾಗೆ ಈರುಳ್ಳಿ ಪ್ರತಿಯೊಂದು ಮಸಾಲ ಪದಾರ್ಥಗಳನ್ನು ಇಲ್ಲಿ ಫ್ರೈ ಮಾಡಿ ತೊಗೊಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ ಫ್ರೈ ಮಾಡಿದರೆ ಅದರ ಟೇಸ್ಟು ತುಂಬ ಚೆನ್ನಾಗಿ ಬರ್ತದೆ. ಹಾಗಾಗಿ ನಾರ್ಮಲಿ ನಾನು ಯಾವುದೇ ಸಾಂಬಾರು ಮಾಡೋದಾಗಲಿ ಮಸಾಲ ಪದಾರ್ಥ ಎಲ್ಲ ಫ್ರೈ ಮಾಡಿಯೇ ತೆಗೆದುಕೊಳ್ತೇನೆ. ಹಾಗೆ ನೋಡಿಲ್ಲಿ ನನ್ನ ಅಮ್ಮ ಹಾಗೆ ಮಗಳು ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಕೊಡ್ತಾ ಇದ್ದಾರೆ. ಹಾಗೆ ಅದನ್ನು ನಮ್ಮ ಮನೆಯ ಹೊಸ ಮೆಂಬರ್ ಮಿಂಟು ಕೂಡ ಕುತ್ಕೊಂಡು ನೋಡ್ತಾ ಇದ್ದಾಳೆ, ಇವರು ಎಂತ ಮಾಡ್ತಾ ಇದ್ದಾರೆ ಅಂತೇಳಿ.
ಈಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಮಸಾಲ ಪದಾರ್ಥ ಎಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನಕಾಯಿ, ತೆಂಗಿನ ತುರಿ, ಹಾಗೆ ಈರುಳ್ಳಿ, ಕೊತ್ತಂಬರಿ ಬೀಜ ಇದನ್ನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಒಳಗಿಂದ ಇನ್ನು ಮಗಳಿಗೆ ಹೋಮ್ವರ್ಕ್ ಮಾಡಿಸುವ ಅಂತೇಳಿ ಹೊರಗೆ ಬಂದು ನೋಡುವಾಗ ನಮ್ಮ ಚಿಂಟುವಿಗೆ ಒಂದು ಒಳ್ಳೆ ನಿದ್ರೆ ಮಾರ್ರೆ, ಸ್ವರ್ಗದಂಥ ನಿದ್ರೆ ಅವನಿಗೆ ಆಯಿತಾ. ನೋಡಿ ಇಲ್ಲಿ ಮೈಯೆಲ್ಲ ಎಷ್ಟು ಗಲೀಜು ಮಾಡ್ಕೊಂಡಿದ್ದಾನೆ ಅಂತೇಳಿ. ಈಗ ಮೊನ್ನೆಯಿಂದ ನನಗೆ ಹುಷಾರಿಲ್ಲದೆ ಅವನನ್ನು ನಿಗಾ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನೋಡಿ ಹೊರಗಡೆ ಎಲ್ಲ ಹೋಗಿ ಮೈಯಲ್ಲೆಲ್ಲ ಮಣ್ಣು ಮಾಡಿಕೊಂಡು ಬಂದಿದ್ದಾನೆ. ನೋಡಿ ಎಷ್ಟು ಚಂದದ ನಿದ್ದೆ ಅಲ್ವಾ. ನಾವು ಕೂಡ ಪ್ರಾಣಿಯಾಗಿಯೇ ಹುಟ್ಟಿದರೆ ಎಷ್ಟು ಚಂದ ಇರ್ತಾಯಿತ್ತು ಅಂತ ಒಮ್ಮೊಮ್ಮೆ ಅನಿಸಲಿಕ್ಕೆ ಶುರುವಾಗ್ತದೆ. ಹಾಗೆ ಮಗಳಿಗೆ ಹೋಮ್ವರ್ಕ್ ಮಾಡಿಸುವ ಅಂತ ಬಂದು ಕೂತ್ಕೊಂಡೆ. ಇನ್ನು ಅವಳ ರಾಗ ಕೇಳಲಿಕ್ಕೆ ಸಾಕಾಗಿ ಹೋಗ್ತದೆ ಮಾರ್ರೆ, ಬರೀ ಉದಾಸೀನ ಮಾಡ್ತಾಳೆ ಆಯಿತಾ ಬರೀಲಿಕ್ಕೆ. ಮಗಳಿಗೆ ಹೋಮ್ವರ್ಕ್ ಮಾಡಿಸಿ ಬರುವಾಗ ಇಲ್ಲಿ ಬೋಟಿ ಕೂಡ ಬೆಂದಿತ್ತು. ಹಾಗೆಯೇ ನಾನು ತಯಾರು ಮಾಡಿಟ್ಟಂತಹ ಮಸಾಲೆಯನ್ನು ಗ್ರೈಂಡ್ ಮಾಡಿ ಅದಕ್ಕೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಂಡಿದ್ದೇನೆ, ಯಾಕೆಂದರೆ ನಾನು ರೈಸ್ಗೆ ಅಂತ ಮಾಡಿದ್ದು. ಹಾಗಾಗಿ ನೀವು ಬೇಕಾದರೆ ಚಪಾತಿ ಹೀಗೆಲ್ಲ ಮಾಡೋದಾದರೆ ಸ್ವಲ್ಪ ಗಟ್ಟಿಯಾಗಿ ಕೂಡ ಮಾಡ್ಕೋಬೋದು. ಗಟ್ಟಿ ಮಾಡೋದಾದರೆ ಅದನ್ನು ಬೇಯಲಿಕ್ಕೆ ಇಡುವಾಗ ನೀರು ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೇನೆ, ಯಾಕೆಂದರೆ ಸ್ವಲ್ಪ ತೆಳುವಾಗಿ ಮಾಡಿಕೊಳ್ಳುವ ಅಂಥೇಳಿ. ಹಾಗೆ ಅಮ್ಮ ವೈಟ್ ರೈಸ್ ಮಾಡಿದರು. ವೈಟ್ ರೈಸ್ ಜೊತೆಗೆ ಬೋಟಿ ಸಾರು, ವಾವ್, ಸೂಪರ್ ಕಾಂಬಿನೇಷನ್. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಲೇ ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.